ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಒಂದು ತುಳಸಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯ ಒಂದು ಸಿಂಪಲ್ ಆದಂಥ ತುಳಸಿ ಪೂಜೆ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿಯಲ್ಲಿ ಆಚರಿಸ್ತೀವಿ, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನಿವಾಗ ಸಂಪೂರ್ಣವಾಗಿ ನಮ್ಮ ಮನೆ ತುಳಸಿ ಪೂಜೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಎಸ್, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಲು ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ನಮ್ಮ ಮನೆಯ ಒಂದು ಸಿಂಪಲ್ ಆದಂಥ ತುಳಸಿ ಪೂಜೆನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Okay fam, ಆಗಲೇ ನೋಡಿದ್ರಲ್ಲ, ಸ್ವಲ್ಪ ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥ ಹೂವೆಲ್ಲ ಇತ್ತು, ಕಾಕಡ ಹೂವು. ಅದನ್ನೆಲ್ಲ ಸ್ವಲ್ಪ ಕಟ್ಕೊಬಿಡೋಣ ಅಂತ ಹೇಳಿ ನಾನು ಸ್ನಾನ ಮುಗಿಸ್ಕೊಬಂದು ದೇವ್ರ ಮನೆಯಲ್ಲಿ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೂವು ಎಲ್ಲ ಕಟ್ಕೊಂಡು ಅದಾದಮೇಲೆ ತುಳಸಿ ಗಿಡಕ್ಕೆ ರೆಡಿ ಮಾಡೋಣ ಅಂತ ಹೋದೆ. ತುಳಸಿ ಗಿ ತುಳಸಿ ಪೂಜೆ ಬಂದು ಇದ್ದಿದ್ದು ಮಂಗಳವಾರ ಮತ್ತು ಬುಧವಾರ. ಆಲ್ಮೋಸ್ಟು ಎಲ್ಲ ಮಂಗಳವಾರನೇ ಮಾಡಿದ್ದು. ಯಾಕೆ ಅಂತಂದರೆ ಮಂಗಳವಾರ ಬೆಳಗ್ಗೆಯಿಂದ ಸಂಜೆ ತನಕನೂ ತುಳಸಿ ಪೂಜೆ ಇತ್ತು. ಅದರಲ್ಲೂ ಸಂಜೆ ಆರು ಗಂಟೆಯಿಂದ ಏಳುವರೆ ತನಕ ಸಮಯ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಬುಧವಾರ ಬೆಳಗ್ಗೆ ಏಳು ಗಂಟೆ ಏಳುವರೆ ಒಳಗೆಲ್ಲ ಮುಗಿಸ್ಬಿಡ್ಬೇಕು ತುಳಸಿ ಪೂಜೆನ ಅಂತ ಹೇಳಿದ ಕಾರಣ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟು ಎಲ್ಲರೂ ಕೂಡ ಮಂಗಳವಾರ ಸಂಜೆನೇ ತುಳಸಿ ಪೂಜೆನ ಮುಗಿಸ್ಕೊಂಡಿದ್ದಂಥದ್ದು. ನಾನು ಕೂಡ ತುಳಸಿ ಪೂಜೆಗೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನು ಬೆಳಗ್ಗೆಯಿಂದ ಸ್ವಲ್ಪ ಓಡಾಡೋದೆಲ್ಲ ಇತ್ತು, ಸಿಟಿಗೆಲ್ಲ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಹಂಗಾಗಿ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದು ತುಳಸಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡೆ. ಸಂಜೆ ಆರರಿಂದ ಏಳುವರೆ ತನಕ ಪೂಜೆ ಇದ್ದಿದ್ದರಿಂದ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮುಗಿಸಿ ದೇವ್ರ ಮನೆಯೆಲ್ಲ ಪೂಜೆ ಮುಗಿಸೋ ಅಷ್ಟರಲ್ಲಿ ಜೋರಂದರೆ ಜೋರು ಮಳೆನೇ ಶುರುವಾಗೋಯ್ತು ಅಂತ ಹೇಳ್ಕೊಬೋದು. ಏನಪ್ಪ ಮಾಡೋದು ಇವಾಗ, ನಮ್ಮದು ಬೇರೆ ನಾವು ಇಟ್ಟಿರೋದು ನೋಡ್ತಿದ್ದೀರಲ್ಲ, ಬಾಗ್ಲಲ್ಲಿ ಇಟ್ಟಿರೋದ್ರಿಂದ ಅಲ್ಲಿಗೆ ಯಾವುದೇ ಥರದ ಮಳೆ ಬರ್ದೇ ಇರೋ ಹಾಗೆ ತಡೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನೋಡೋಣ ಅಂತ ಹೇಳಿ ಹೂವು ಕಟ್ಕೋತಾ ಇದ್ದೆ. ಹೂವು ಎಲ್ಲ ಕಟ್ಟಿಡೋಣ ನೋಡೋಣ, ಆದರೆ ಆಗಲಿಲ್ಲ ಅಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆನ ಮುಗಿಸ್ಕೊಂಡ್ರೆ ಆಯಿತು, ಏನೂ ಮಾಡೋಕ್ಕಾಗಲ್ಲ ಅಂತಲೇ ಯೋಚನೆ ಮಾಡ್ಕೊಂಡಿದ್ದೆ. ಸರಿಯಾಗಿ ಏಳು ಗಂಟೆಗೆ ಮಳೆ ನಿಂತೋಯ್ತು. ಆವಾಗ ಬೇಗನೆ ಬಂದು ಇನ್ನೊಂದು ಸಾರಿ ಬಾಗಿಲೆಲ್ಲ ಮಾಫ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಅದಾದಮೇಲೆ ತುಳಸಿ ಗಿಡಕ್ಕೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಮುಗಿಸ್ಕೊಬಿಡೋಣ ಈಗ ಅಂತ ಹೇಳಿ ಮನಸ್ಸಿಗೂ ಸಮಾಧಾನ ಇರಲ್ಲ. ತುಳಸಿ ಬಿ ಪೂಜೆಗೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನು ನಾನು ಮಾಡ್ಕೊಬಿಟ್ಟಿದ್ದೆ. ಹಣ್ಣು ಹೂವು ಎಲ್ಲವನ್ನು ತರಿಸಿ ನೈವೇದ್ಯಕ್ಕೆ ಬೇಕಾಗಿರೋ ಎಲ್ಲವನ್ನೂ ತಯಾರಿ ಮಾಡ್ಕೊಬಿಟ್ಟಿದ್ದೆ.
ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗಲೇ ಮಳೆ ನಿಂತೋಯ್ತು. ಆವಾಗ ಖುಷಿ ಖುಷಿಯಾಗಿ ಬಂದು ತುಳಸಿ ಕಟ್ಟೆ ಎಲ್ಲ ಸೀಟಿ ಅರಿಶಿನ ಕುಂಕುಮ ಇಟ್ಟು ಹೂವನ್ನ ಹೂವಿನಿಂದ ಅಲಂಕಾರನ ಮಾಡಿ ಅದಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಬೆಟ್ಟದ ನಲ್ಲಿಕಾಯಿ ಗಿಡನ ನೆಟ್ಟು, ಅದಾದಮೇಲೆ ತುಳಸಿ ಗಿಡಕ್ಕೆ ಸುತ್ತಲೂ ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು, ಅದಾದಮೇಲೆ ಪೂಜೆ ಸಿದ್ಧತೆಗಳನ್ನ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಮಾಡ್ಕೊಂಡ್ವಿ. ಮಳೆ ತುಂಬ ಬರ್ತಿದ್ದಿದ್ದ ಕಾರಣ ಅವನ್ನ ಟ್ಯೂಷನ್ಗೂ ಕೂಡ ಕಳ್ಸೋಕ್ಕಾಗಲಿಲ್ಲ. ಹಂಗಾಗಿ ನನ್ನ ಮಗ ಇದ್ದಿದ್ದು ಒಂದು ರೀತಿಯಲ್ಲಿ ನನಗೆ ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಪೂಜೆಗೆ ತುಂಬ ಅಂದರೆ ತುಂಬಾ ಎಲ್ಪ್ ಮಾಡ್ದ ನನ್ನ ಮಗ. ಅವನು ಕೂಡ ತಟ್ಟೆ ಎಲ್ಲ ತುಂಬೋದು, ಮತ್ತು ನಾನಿಲ್ಲಿ ತುಳಸಿ ಗಿಡದ ಹತ್ರ ನಿಂತ್ಕೊಂಡು ಕೇಳಿದಾಗ ರಂಗೋಲಿ ತಂದ್ಕೊಡೋದು, ಅರಿಶಿನ ಕುಂಕುಮ ತಂದ್ಕೊಡೋದು, ಹೂವೆಲ್ಲ ತಂದ್ಕೊಡೋದು, ಎಲ್ಲ ಕೆಲಸಗಳಲ್ಲೂ ಕೂಡ ನನಗೆ ಸಮಭಾಗಿಯಾಗೇ ನಿಂತ್ಕೊಂಡು ಎಲ್ಲದಕ್ಕೂ ಎಲ್ಪ್ ಮಾಡ್ದ. ಅದಾದಮೇಲೆ ಎಲ್ಲರಿಗೂ ಗೊತ್ತೇ ಇದೆ, ಹೂವಿನ ಅಲಂಕಾರ ಎಲ್ಲ ಆದಮೇಲೆ ನಾನು ಒಂದು ತಟ್ಟೆಗೆ ಹಣ್ಣು ಮಿಕ್ಸೆಡ್ ಹಣ್ಣನ್ನು ತುಂಬಿಟ್ಟು ತಾಯಿಗೆ ಕರ್ಪೂರ, ಪುಷ್ಪ, ಗಂಧದ ಕಡ್ಡಿ ಎಲ್ಲದರಿಂದ ಪೂಜೆ ಎಲ್ಲವನ್ನು ಮಾಡಿ, ಏನೇ ತಪ್ಪು ಒಪ್ಪುಗಳಿದ್ರೂ ಒಪ್ಪಿಸ್ಕೊಳ್ಳಮ್ಮ ಅಂತ ಹೇಳಿ ನನ್ನ ಮಗನಿಗೆ ಕಡಲೆ ಹಿಟ್ಟು ಅಂದರೆ ಕಡಲೆ ಮತ್ತು ಸಕ್ಕರೆ ಕೊಬ್ಬರಿ ಇದಿಷ್ಟನ್ನು ಹಾಕಿ ಪೌಡ್ರನ್ನ ಮಾಡಿ ಒಂದು ಐದು ಜನ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಅವ್ರ ಕೈಲೂ ಕೂಡ ಇವತ್ತು ತುಳಸಿ ಹಬ್ಬ ಅನ್ನೋದಕ್ಕಿಂತ ತುಳಸಿ ಮದುವೆ ಅಂತಲೇ ಹೇಳ್ಬೋದಲ್ವ. ತುಳಸಿಗೆ ಏನು ಮದುವೆ ಮಾಡ್ತೀವಿ, ಅಕ್ಷತೆನ ಹಾಕೋಕ್ಕೆ ಒಂದು ಐದು ಜನ ಮುತ್ತೈದೆನಾದರೂ ಬರಬೇಕು ಅಂತ ಹೇಳಿ ಒಂದು ಐದು ಜನಕ್ಕೆ ಕೊಡೋದಕ್ಕೆ ಅಂತ ಹೇಳಿ ತಾಂಬೂಲ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ನನ್ನ ಮಗ ಬಂದು ಅದನ್ನು ಸ್ವಲ್ಪ ಒಂದು ಐದು ಜನಕ್ಕೆ ಕೊಡುವಷ್ಟು ಪ್ಯಾಕೆಟ್ನ ಮಾಡಿಟ್ಟ. ಅದಾದಮೇಲೆ ನಾನು ನೈವೇದ್ಯಕ್ಕೂ ಕೂಡ ಅಷ್ಟೇ ಕಡಲೆ ಕಡಲೆ ಪುಡಿನ ಮಾಡಿ ಇಟ್ಟಿದ್ದೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗಿರ್ ಮಾಡೋಕ್ಕಾಗಲಿಲ್ಲ, ನನಗೆ ಟೈಮ್ ಕೂಡ ಆಗಲಿಲ್ಲ. ಹೇಳಿದ್ನಲ್ಲ, ನನಗೆ ಸ್ವಲ್ಪ ಬೆಳಗ್ಗೆಯಿಂದ ಸಿಟಿನಲ್ಲಿ ಕೆಲಸ ಇತ್ತು. ಬೆಳಗ್ಗೆಯಿಂದ ಸಿಟಿಗೆ ಹೋಗಿ ನಾನು ಮಧ್ಯಾಹ್ನ ಮನೆಗೆ ಬಂದಿದ್ದೇನೆ, ಎರಡು ಗಂಟೆ ಈ ಥರ ಆಗೋಯಿತು. ಇನ್ನು ಬಂದು ನಾನು ಈ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬಾ ತಡ ಆಗೋಯಿತು. ಅದ್ರ ಜೊತೆಗೆ ಈ ಮಳೆ ಮಳೆ ಬೇರೆ, ಏನು ಮಾಡೋಕ್ಕಾಗಲ್ಲ. ಫೈನಲಿ ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಣ್ಣುಕಾಯಿ ಎಲ್ಲ ಒಡೆದು ಗಂಧದ ಕಡ್ಡಿಯಿಂದ ಬೆಳಗಿ ತಾಳಿನ ತಾಳಿ ಎಲ್ಲ ಇವತ್ತೇನು ಮಾಂಗಲ್ಯ ಧಾರಣೆ ಅಂತ ಹೇಳ್ತಾರೆ, ಆ ಮಾಂಗಲ್ಯ ಧಾರಣೆ ಎಲ್ಲ ಮಾಡಿ ಅಮ್ಮನಿಗೆ ನಮಸ್ಕಾರ ಮಾಡಿಕೊಂಡು ತಪ್ಪು ಒಪ್ಪು ಏನೇ ಇದ್ದರೂ ಎಲ್ಲವನ್ನು ಮನ್ನಿಸ್ಕೋ ತಾಯಿ ಅಂತ ಹೇಳಿ ನಾನು ಕೂಡ ತಾಯಿ ಮುಂದೆ ಕೂತ್ಕೊಂಡು ಅರಿಶಿನ ಕುಂಕುಮ ತೊಗೊಂಡು ಅದಾದಮೇಲೆ ನನ್ನ ಮಗನಿಗೆ ಪೂಜೆಗೆ ಕೊಟ್ಟೆ. ನನ್ನ ಮಗನೂ ಕೂಡ ಪೂಜೆನ ಮುಗಿಸ್ಕೊಂಡು ಅದಾದಮೇಲೆ ಹೋಗಿ ಒಂದು ಐದು ಜನ ಮುತ್ತೈದೆಯರನ್ನ ಕರೆದು ಬರೋಣ ಅಂತ ಹೇಳಿ ಹೋಗಿ ಮುತ್ತೈದೆಯರನ್ನ ಕರೆದು ಬಂದು ಅವರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲವನ್ನು ಕೂಡ ಕೊಟ್ಟು ಕಳಿಸ್ದೆ. ಸಾಂಗವಾಗಿ ಸಮಾಧಾನವಾಗಿ ಇವತ್ತಿನ ಪೂಜೆ ನೆರವೇರ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾವು ಈ ರೀತಿಯಲ್ಲಿ ಪೂಜೆನ ಸಲ್ಲಿಸೋದು. ನಿಮ್ಮ ಮನೆಯಲ್ಲೆಲ್ಲರೂ ನೀವು ಹೆಂಗೆ ಪೂಜೆನ ಮಾಡ್ತೀರಾ ಅಂತ ಹೇಳಿ. ಎಲ್ಲರೂ ಬಂದೋದ್ಮೇಲೆ ಹೆಣ್ಮಕ್ಳುಗಳಿಗಿದ್ದಿದ್ದೆ ಅಲ್ವಾ, ಸ್ವಲ್ಪ ಅಡುಗೆ ಕೆಲಸ. ನನಗಂತೂ ತಡ ಆಗಿದ್ರಿಂದ ಅಡುಗೆ ಏನು ಮಾಡಬೇಕು ಅನ್ನೋದು ಕೂಡ ಸ್ವಲ್ಪ ಯೋಚನೆ ಆಯ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ. ಫೈನಲಿ ಸ್ವಲ್ಪ ಬೇಳೆ ತಿಳಿ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿ ನಾನು ಬೇಳೆ ತಿಳಿ ಸಾಂಬಾರು ಮಾಡ್ಕೊಂಡು ರೈಸ್ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಹಣ್ಣೆಲ್ಲ ತೊಗೊಬರೋದಕ್ಕೆ ಹೋಗಿದ್ನಲ್ಲ ಪೂಜೆಗೆ, ಅಲ್ಲೇ ಅಳ್ಜೋಳ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಅಳ್ಜೋಳನ ತೊಗೊಬಂದಿದ್ದ.
ನಾನು ಅದನ್ನು ಸುಟ್ಕೊಂಡು ತಿಂತೀನಿ ಅಮ್ಮ ಅಂತ ಹೇಳ್ದ. ಏನೋ ಮಾಡಪ್ಪ ಅಂತ ಹೇಳ್ದೆ. ಅವನು ಒಳ್ಜೋಳನ ಸುಟ್ಕೋತಾ ಇದ್ದ. ಅಷ್ಟರೊಳಗೆ ನಾನು ಫಟಾಫಟ್ ಅಂತ ಅಡುಗೆ ಕೆಲಸ ಕೂಡ ಮುಗಿಸ್ಕೊಂಡೆ. ನನಗೆ ಪ್ರತಿ ಸರಿನೂ ಅಷ್ಟೇ, ನನಗೆ ಅಡುಗೆ ಕೆಲಸ ಅಂದರೆ ಅಷ್ಟೇ ಹಿಂಸೆ ಅನ್ಸಲ್ಲ. ಮಾಡಬೇಕು ಅಂತ ನಿಂತ್ಕೊಬಿಟ್ರೆ ಫಟಾಫಟ್ ಅಂತ ಅಡುಗೆ ಕೆಲಸ ಎಲ್ಲನೂ ಮುಗಿಸ್ಕೊಬಿಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗೂ ಕೂಡ ಬಂದಿತ್ತು ಅಡುಗೆ. ಅದಾದಮೇಲೆ ನೋಡ್ತಾ ಇರ್ಬೋದು, ಎರಡೇ ಎರಡು ನಿಮಿಷದಲ್ಲಿ ಅಡುಗೆ ಕೆಲಸನ ಮುಗಿಸ್ಕೊಂಡೆ. ಅದಾದಮೇಲೆ ಹಸ್ಬೆಂಡ್ ಬಂದರು. ಅವರು ಎಲ್ಲೋ ಹೊರಗಡೆ ಹೋಗಿದ್ದರು, ಬಂದಿದ್ದು ಸ್ವಲ್ಪ ತಡ ಆಯಿತು. ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಬಂದು ಹೋಗಿದ್ರು. ಅದಾದಮೇಲೆ ನಾನು ಅಡುಗೆ ಕೆಲಸ ಕೂಡ ಮುಗಿಸ್ಕೊಂಡಿದ್ದೆ. ಅಷ್ಟು ಲೇಟಾಗಿ ಅವ್ರು ಬಂದರು. ಅವ್ರು ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಅಕ್ಷತೆನ ಹಾಕ್ಸೋಣ ಅಂತ ಹೇಳಿ ಅವರೂ ಕರೆದೆ. ಅವರು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿ ಅಕ್ಷತೆ ಎಲ್ಲ ಹಾಕಿ ನಮಸ್ಕಾರ ಮಾಡಿಕೊಂಡ್ರು. ಇವಾಗ ಏನಿಲ್ಲ, ಅಡುಗೆ ಕೆಲಸ ಎಲ್ಲ ಮುಗ್ದಿದೆ. ಒಳಗಡೆ ಹೋಗಿ ಊಟ ಮಾಡ್ಕೊಬಂದು ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ.
ಮ್ಯಾಮ್, ಇದಾಗಿತ್ತು ಫೈನಲಿ ನಮ್ಮ ಮನೆಯ ಒಂದು ಸಿಂಪಲ್ ಆದಂಥ ತುಳಸಿ ಪೂಜೆ ಸೆಲೆಬ್ರೇಷನ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಟೈಮ್ ಬಂದು ಟೆನ್ ಓ ಕ್ಲಾಕ್ ಕಂಪ್ಲೀಟ್ ಆಗಿದೆ ನಮ್ಮದು. ಇವಾಗ ಊಟದ ಟೈಮು. ಊಟಕ್ಕೆ ಸಿಂಪಲ್ ಆಗಿ ಬಂದು ಬೇಳೆ ರಸಂ ಮಾಡಿ ರೈಸ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಆಯ್ತು ಆಯ್ತು, ಒಂದ್ ನಿಮಿಷ ಹೋಗಿ ಅಂತ ಹೇಳ್ಬೇಡಿ. ಒಂದ್ ನಿಮಿಷ, ನಾನು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಬಂದು ಕೇಳ್ಕೊಂತ ಇದ್ದೀನಿ.
ಸ್ವಲ್ಪ ಪೂಜೆ ಎಲ್ಲ ತಡ ಆಯ್ತಲ್ಲ, ಮಳೆ ಹಿಡಿದ್ಬಿಟ್ಟಿದ್ದು ಕಾರಣ ಪೂಜೆ ತಡ ಆಗೋಯ್ತು.
If you feel it's my mistake, I over reacted in aggression, okay, I'm sorry.
ಇಲ್ಲಾಂದಿದ್ರೆ ಸ್ವಲ್ಪ ಬೇಗನೆ ಆಗ್ತಿತ್ತು.
ಅದು ಓವರ್ ನಾನೇ ಮಾತಾಡಿಲ್ಲ ಅಂದ್ರೆ ಆಯ್ತು, ನನ್ನ ತಪ್ಪು ಅಂತ ಒಪ್ಕೊಳ್ತೀನಿ, ಓಕೆನಾ?
ಮಾಡ್ತೀನಾ ಇಲ್ವಾ ಅಂತಲೇ ಅಂದ್ಕೊಂಡಿದ್ದೆ ಇವತ್ತು. ಫೈನಲಿ ಸೆವೆನ್ ಓ ಕ್ಲಾಕಿಗೆ ಮಳೆ ಕಂಪ್ಲೀಟಾಗಿ ಸ್ಟಾಪ್ ಆಯಿತು.
ಎರಡು ನಲವತ್ತು.
ಅದಾದಮೇಲೆ ತುಳಸಿ ಕಟ್ಟೆನ ರೆಡಿ ಮಾಡಿಕೊಂಡು ಪೂಜೆನ ಮಾಡಿದ್ದು.
ನೀವು ಫಸ್ಟ್ ನಿಮ್ಮ ಬಾಯಿಂದ ನಮ್ಮ ಹೆಸರು ಬಂದಿದ್ದು.
ಖುಷಿ ಆಯಿತು.
ಆಯ್ತಪ್ಪ, ಆಯ್ತಾ, ಮುಗೀತಾ?
ನಿಧಾನ ಆದರೂ ಪರವಾಗಿಲ್ಲ, ಪೂಜೆನ ಇವತ್ತನ್ನೇ ಮುಗಿಸಿದ್ವಲ್ಲ, ಅದೇ ಖುಷಿ ಆಯಿತು.
ನಾವು ಡಿಸಿಷನ್ ಮಾಡೋಕ್ಕೂ ಮುಂಚೆ ನಿಮ್ ಬಾಯಿಂದ ನಮ್ಮ ಹೆಸರು ಬಂದಿದ್ದು.
ನಾಳೆ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ.
ಬಟ್ ನಿಮ್ ಮೈಂಡಿಂದ ಯಾವಾಗ ಬಂತು, ನಿಮ್ ಬಾಯಲ್ಲಿ ಯಾವಾಗ ಬಂತು ನಮ್ಮ ಹೆಸರು, ಅವಾಗ ನಾವು ಓಕೆ, ಹತ್ತು ಸಲ ನಾವು ಡಿಸ್ಕಷನ್ ಶಶಿರ್ ನಿಮ್ಮ ಹತ್ರ ಬರೋಕ್ಕಿಂತ ಮುಂಚೆನೆ ಹತ್ತು ಸಲ ಯೋಚನೆ ಮಾಡ್ಬೇಕು ಫಿಕ್ಸ್ ಶಿಶಿರ್ ನಿಮ್ಮ ಹತ್ರ ಬರೋಕ್ಕಿಂತ ಮುಂಚೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದಾಗಿತ್ತು.
ನಮ್ಮ ಮನೆ ಸೆಲೆಬ್ರೇಷನ್ ಎಲ್ಲ ಹೆಂಗೆ ಅನ್ನಿಸ್ತು? ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಬಾಯ್ ಮಾಡ ಕುಶಾಲ್. ಅವನು ಸಾಕಾಗ್ಬಿಟ್ಟವನೆ, ಮಲ್ಕೊಳಕ್ ಹೋಗಿದ್ದ ಆಗಲೇ. ಬಾಯ್ ಮಾಡ್ರಿ, ಬಾಯ್ ಫ್ರೆಂಡ್ಸ್,
ಇದು ಶಶಿರ್ದು ಚೈತ್ರದ ಸ್ಟ್ರಾಟಜಿ ಅಲ್ವಾ?
ಬಾಯ್.
ಅವ್ರ ಪ್ಲಾನಿಂಗ್ ಎಲ್ಲರೂ ನೋಡ್ಕೊಂಡು ಒಪ್ಪಿಸ್ಬಿಡ್ತಾರೆ.
ಅವ್ರ ಸ್ಮೈಲ್ ಕೊಡೋದು ಕಷ್ಟ, ಬಾಯ್ ಮಾಡೋದು ಕಷ್ಟ ಫ್ರೆಂಡ್ಸ್.
ಚೈತ್ರ ಹೇಳ್ತಾನೆ, ಚೈತ್ರನ ಸೆಕೆಂಡ್
ಬಾಯ್ ಬಾಯ್, ಬನ್ನಿ ಎಲ್ಲ ಊಟ ಮಾಡೋಣ.
ಫುಲ್ ಸೆಕೆಂಡ್ ಕೆಲಸ ಹೌದಲ್ಲ?
ಬೇಳೆ ರಸಂ.
ಓಲಿ ಸ್ಮಾ ಇದು ಏನೋ ಸ್ಮೂತ್ ವಾಯ್ಸಲ್ಲಿ ಕರೀರಿ ಹಂಗೆ.
ಹಾ ಬನ್ನಿ ಊಟ ಮಾಡೋಣ ಎಲ್ಲ.
Good night.
ಬೇಳೆ ರಸಂ ಐತೆ, ರೈಸ್ ಐತೆ,
Good night Anusha.
ಚೆನ್ನಾಗೈತಾ?
Anusha, good night.
Urgents ಅರ್ಜೆಂಟ್ಸಲ್ಲಿ ಮಾಡಿದ್ದು
ಚೆನ್ನಾಗೈತೆ. ಊಟ ಮಾಡ್ತಿದ್ದೀವಿ, ಎಲ್ಲ ಬರ್ಬೋದು, ಊಟ ಮಾಡ್ಬೋದು.
At least ಒಂದು ಗುಡ್ ನೈಟ್ ಆದ್ರೂ ಏನು ಜಗಳ ಆಡೋಕೆ ಬಂದಿಲ್ಲ ಇಲ್ಲ ಎಲ್ಲರೂ. ನಂಗೆ ಅವಶ್ಯಕತೆ ಇಲ್ಲ ನಿಮ್ಮ ಹತ್ರ ಮಾತಾಡೋದು.
ಅಷ್ಟೇ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.